ಅಮ್ಮ ಎಷ್ಟು ಖುಷಿ ಪಟ್ರು ಅಮ್ಮ?
Thank you.
ಯಾಕಂದ್ರೆ ಹೆಣ್ಮಕ್ಳನ್ನ ಅಮ್ಮಂದಿರನ್ನೇ ಅಳಿಸೋದು ನೀವು ಜಾಸ್ತಿ. ಈಗ ನೀವು ಪುನಃ ಹೇಗೆ ಈ ಪಾತ್ರದ ಮೂಲಕ ಮೇ ಬಿ ಅಳಿಸ್ತೀರಾ ನಮ್ಮನ್ನ, ಎಲ್ಲ ನಗಿಸ್ತೀರಾ, ಎಲ್ಲವೂ ಇರಬಹುದು. ನಿಮ್ಮ ಅಮ್ಮ ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿ?
ನಮ್ಮ ರಿಯ ನನ್ನ ರಿಯಲ್ ಅಮ್ಮ ತುಂಬ ಖುಷಿಯಾಗಿದ್ದಾರೆ.
ಹ್ಮ್
ಅವ್ರಿಗೆ ಏನಂದರೆ ನಮ್ಮ ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ನಾನೊಬ್ಬಳೇ ಇಂಡಸ್ಟ್ರಿಯಲ್ಲಿರೋದು. ಸೊ ತುಂಬ ಜನ ಬೇಡ ಕಳಿಸ್ಬಿಡಿ, ಏನಕ್ಕೆ ಕಳಿಸ್ತೀರಾ, ಅವಳ ಕೈಲಿ ಏನು ಮಾಡೋಕ್ಕಾಗತ್ತೆ, ಒಬ್ಬ ಹೆಣ್ಮಗಳನ್ನ ಇಂಡಸ್ಟ್ರಿಗೆಲ್ಲ ಕಳಿಸ್ತಾರೆ ಯಾರಾದರೂ ಅಂತ ಹೇಳಿ ತುಂಬ ಜನ ನನ್ನ ರಿಲೇಟಿವ್ಸ್ ಎಲ್ಲ ಬೇಡ ಬೇಡ ಅಂತ ಹೇಳ್ತಾಯಿದ್ರು.
ಹ್ಮ್
ಬಟ್ ಸ್ಟಿಲ್ ನನ್ನ ತಾಯಿ ತುಂಬಾ ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡು, ನೀನು ಏನು ಮಾಡ್ತೀಯೋ ಮಾಡು ಅಂತ ಹೇಳಿ ಧೈರ್ಯ ತುಂಬಿ ಕಳಿಸಿದ್ದು ನನ್ನ ತಾಯಿ ಮೇಜರಾಗಿ.
ಹ್ಮ್
ಸೊ ಇದು ನಾನು ಇವಾಗ ಏನು ಮಾಡ್ತಿದ್ದೀನಿ, ನಾನು ಇದು ಏನು ಲೀಡಾಗಿ ಏನು ಮಾಡ್ತಿದ್ದೀನಿ, ಇದು ಅವ್ರಿಗೆ ಸಮರ್ಪಣೆ ಅಷ್ಟೆ.
ಓಕೆ
Because ಅವರು ನನಗೆ ಸಪೋರ್ಟ್ ಮಾಡ್ದೇನೆ, ಅವರು ನನ್ನನ್ನು ದೂಕ್ದೇನೆ ಹೋಗು ಮಾಡು ಅಂತ ಹೇಳಿ ದೂಕ್ದೇನೆ ನಾನು ಇಲ್ಲಿವರೆಗೂ ಬರೋಕ್ಕಾಗ್ತಾ ಇರಲಿಲ್ಲ. ಅವ್ರನ್ನೆಲ್ಲ ಎದುರು ಹಾಕ್ಕೊಂಡು, ಈವನ್ ನನ್ನ ತಂದೆ ಕೂಡ ಬೇಡ ಅಂತಲೇ ಹೇಳಿದರು, ಅವ್ರನ್ನೆಲ್ಲ ಎದುರು ಹಾಕ್ಕೊಂಡು ನಾನು ಬರೋಕ್ಕಾಗ್ತಿರ್ಲಿಲ್ಲ ಅಂದ್ಕೊಳ್ತೀನಿ. She is very happy.
Okay, ತಂದೆ ಯಾಕೆ ಬಣ್ಣ ಬೇಡ ಅಂತ ಹೇಳಿದ್ರು?
ಅವ್ರಿಗೆ ಈಗ ನಮ್ಮ ನಮ್ಮದು ಸ್ವಲ್ಪ ಆರ್ಥೋಡಾಕ್ಸ್ ಫ್ಯಾಮಿಲಿನ, ಹೆಣ್ಮಕ್ಳನ್ನ ಹೊರಗಡೆ ಬಿಡಬಾರ್ದು, ಇಷ್ಟೇ ಮಾಡಬೇಕು, ಮದುವೆ ಮಾಡಿ ಕಳಿಸ್ಬಿಡ್ಬೇಕು ಅನ್ನೋದೊಂದು.
ಹ್ಮ್
ನನಗೆ ಹದಿನಾರು ವರ್ಷದಿಂದನೇ ನನಗೆ <laughs> ಗಂಡುಗಳು ನೋಡೋಕ್ಕೆ ಬರ್ತಾ ಇದ್ದಾರೆ.
ಹಾಂ
ಸೊ ಆ ಥರ ಇದ್ದಾಗ ಆಬ್ವಿಯಸ್ಲಿ ಬೇಡ ಅಂದೆ ಅಂತಾರೆ. ಒಂದು ಡಾಕ್ಟ್ರೋ ಏನಾದರೂ ಈ ಥರ ಏನಾದರೂ ಮಾಡಿಕೊಂಡು ಮದುವೆ ಆಗಿ ಹೋಗ್ಬಿಡಮ್ಮ ನೀನು ಅಂತಲೇ ಅವ್ರದ್ದು ಇದ್ದಿದ್ದು. ನಾನು ಯಾವಾಗ ಈ ಇಂಡಸ್ಟ್ರಿ ಕಡೆ ಒಲವು ತೋರಿಸಿದ್ನೋ, ಆ್ಯಕ್ಟಿಂಗ್ ಕಡೆ ಒಲವು ತೋರಿಸಿದ್ನೋ, ಅವ್ರಿಗೆ ಬೇಡ ಅಂದು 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 ಯಾವಾಗ ನನ್ನ ಟಿ ವಿ ಮೇಲೆ ಟಿ ವಿಯಲ್ಲಿ ನೋಡಲಿ ಅವ್ರಿಗೆ ಓಕೆ ಇವಳೇನೋ ಮಾಡ್ತಾಳೆ ಅಂತ ಹೇಳಿ ಅವ್ರಿಗೆ ಬಂತು ಅದು.
ಹ್ಮ್ ಹ್ಮ್
ಸೊ ಅಲ್ಲಿಂದ ಬಿಟ್ಟರು ಮಾಡು ಅಂತ ಹೇಳಿ.
ಓಕೆ. ಮೂಲತಃ ಎಲ್ಲಿ ಅವರು ನೀವು ಅಂತ?
ನಾನು ಬ್ಯಾಂಗ್ಳೂರೇ. ಮೂಲ ಅಂತ ಬಂದರೆ ನಂದು ಬಿಜಾಪುರ ಬರುತ್ತೆ.
ಹ್ಮ್ ಹ್ಮ್
ಸೊ ನನ್ನ ತಂದೆ ಹುಟ್ಟಿ ಬೆಳೆದಿದ್ದೆಲ್ಲ ಬಿಜಾಪುರ, ಸೊ ಬಿಜಾಪುರ ಬರುತ್ತೆ.
ಓಕೆ ಓಕೆ ಮಾರ್ಚ್ ಮೂರರಿಂದ ಬರ್ತಾ ಇದ್ದೀರಾ, ಎಲ್ಲರ ಮನೆಗೆ ಎಗೇನ್ ಎಂಟ್ರಿ ಕೊಡ್ತಾ ಇದ್ದೀರಾ ಬೇರೆ ರೀತಿಯಲ್ಲಿ. ಎಲ್ರಿಗೂ ಹೇಳ್ಬಿಡಿ, ಮೂರಕ್ಕೆ ಬ ಮೂರನೇ ದಿನ ತಾರೀಕಿನಿಂದ ಬರ್ತಾ ಇದ್ದೀವಿ ಎಂಟೂವರೆಗೆ ಕಲರ್ಸ್ ವಾಹಿನಿಯಲ್ಲಿ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಹೇಳಬೇಕಿತ್ತು, ಇವಾಗ ಹೇಳ್ತಿದ್ದೀನಿ. Bhargavi L L B Colors ಕನ್ನಡದಲ್ಲಿ ಎಂಟೂವರೆಗೆ ಬರ್ತಾ ಇದೆ. ಈ ಒಂದು ಪಾತ್ರ ಎಲ್ಲ ಹೆಣ್ಮಕ್ಳಿಗೂ ಒಂದು ಸ್ಫೂರ್ತಿ ಆಗುವಂಥ ಪಾತ್ರ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಪಾತ್ರನ ಒಪ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ಒಪ್ಕೊಳ್ತೀರಾ I know, because ಆ ಪಾತ್ರನೇ ಆ ಥರ ಇದೆ. ಸೊ ಎಲ್ಲರೂ ಕೂಡ ತಪ್ಪದೇನೆ ಎಂಟೂವರೆಗೆ ಕಲರ್ಸ್ ಕನ್ನಡದಲ್ಲಿ ಭಾರ್ಗವಿ ಎಲ್ ಎಲ್ ಬಿನ ನೋಡಬೇಕು. Thank you so much.
Yes, thank you so much, all the best ನಿಮಗೆ.
Thank you, thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.